ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಹೌದು ವೀಕ್ಷಕರೇ, ಇವತ್ತು ನಾವು ಒಂದು ಅತ್ಯಂತ ಮಹತ್ವದ ಹಾಗೂ ಸ್ಪಷ್ಟ ಸಂದೇಶವನ್ನು ಒಳಗೊಂಡ ಸುದ್ದಿಯನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಉತ್ತರ ಕರ್ನಾಟಕದ ಭಕ್ತ ಸಮುದಾಯದಲ್ಲಿ, ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದ ಕೆಲವು ವಿಷಯಗಳಿಗೆ ಸ್ಪಷ್ಟನೆ ನೀಡುವ ಉದ್ದೇಶದಿಂದ ಇಂದು ಬನಹಟ್ಟಿ ನಗರದ ಪ್ರವಾಸಿ ಮಂದಿರದಲ್ಲಿ ಒಂದು ಪ್ರಮುಖ ಸುದ್ದಿಗೋಷ್ಠಿ ನಡೆಯಿತು. ವೀಕ್ಷಕರೇ, ಈ ಸುದ್ದಿಗೋಷ್ಠಿಯನ್ನು ಆಯೋಜಿಸಿದ್ದು ಯಾರಿಂದ ಅಂತೀರಾ? ದಾಸೋಹ ರತ್ನ ಅನ್ನದಾನೇಶ್ವರ ಶ್ರೀ ಚಕ್ರವರ್ತಿ ಶ್ರೀ ನೀಲಮಾಣಿಕ್ಯ ಬಸವಗೋಪಾಲ ಬಂಡಿಗಣಿ ಮಠದ ಮಕ್ಕಳು. ಹೌದು, ಬಂಡಿಗಣಿ ಮಠದ ಪರಂಪರೆ, ದಾಸೋಹದ ದೀಪ, ಅನ್ನದಾನದ ಮಹಿಮೆಯನ್ನು ಜೀವಮಾನವಿಡೀ ಬೆಳಗಿಸಿದ ಪರಮಪೂಜ್ಯ ಅನ್ನದಾನೇಶ್ವರ ಸ್ವಾಮೀಜಿಗಳ ಪುತ್ರರು ಇಂದು ಒಂದೇ ವೇದಿಕೆಯಲ್ಲಿ ಕುಳಿತು ಭಕ್ತ ಸಮುದಾಯಕ್ಕೆ ಸ್ಪಷ್ಟ ಹಾಗೂ ದೃಢವಾದ ಸಂದೇಶ ನೀಡಿದರು. ವೀಕ್ಷಕರೇ, ಈ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅನ್ನದಾನೇಶ್ವರ ಸ್ವಾಮೀಜಿಗಳ ಪುತ್ರರು, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳು ಹಾಗೂ ಕೆಲವು ವಲಯಗಳಲ್ಲಿ ಹರಡಲಾಗುತ್ತಿರುವ ಸುಳ್ಳು, ಅಪಪ್ರಚಾರ ಮತ್ತು ಗೊಂದಲಕಾರಿ ಸುದ್ದಿಗಳ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದರು. ನಮ್ಮ ತಂದೆಯವರ ಹೆಸರು, ಮಠದ ಪರಂಪರೆ ಹಾಗೂ ದಾಸೋಹ ಸೇವೆಯನ್ನು ಕೆಡಿಸುವ ಉದ್ದೇಶದಿಂದ ಕೆಲವರು ಸುಳ್ಳು ಸುದ್ದಿಗಳನ್ನು ಹರಡಿಸುತ್ತಿದ್ದಾರೆ. ಇಂತಹ ಸುಳ್ಳು ಪ್ರಚಾರಗಳಿಗೆ ಭಕ್ತರು ಯಾವುದೇ ಕಾರಣಕ್ಕೂ ಕಿವಿಗೊಡಬಾರದು ಎಂದು ಅವರು ಮನವಿ ಮಾಡಿದರು. ಹೌದು ವೀಕ್ಷಕರೇ, ಇದು ಕೇವಲ ಒಂದು ಸ್ಪಷ್ಟನೆಯಲ್ಲ, ಇದು ಭಕ್ತರಿಗೆ ನೀಡಿದ ಭರವಸೆ. ಇದು ದಾಸೋಹ ಪರಂಪರೆಯನ್ನು ಮುಂದುವರೆಸುವ ಸಂಕಲ್ಪ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಅಪ್ಪಾಜಿಯವರು ಜೀವಮಾನವಿಡೀ ಭಕ್ತ ಸಮೂಹಕ್ಕಾಗಿ ಬದುಕಿದರು. ಅನ್ನದಾಸೋಹ, ವಿದ್ಯಾದಾಸೋಹ, ಧರ್ಮದಾಸೋಹ, ಈ ತ್ರಿವಿಧ ದಾಸೋಹವೇ ಅವರ ಜೀವನದ ಉಸಿರು. ಅವರ ಹೆಸರಿನಲ್ಲಿ ಇಂದು ಯಾವುದೇ ಆಸ್ತಿ ವಿಚಾರವಾಗಿ ನಮ್ಮಲ್ಲಿ ಸಹೋದರರ ನಡುವೆ ತಕರಾರು ಇದೆ ಎನ್ನುವ ಮಾತು ಸಂಪೂರ್ಣ ಸುಳ್ಳು ಎಂದು ಸ್ಪಷ್ಟವಾಗಿ ಹೇಳಿದರು. ವೀಕ್ಷಕರೇ, ಇದು ಬಹಳ ಮುಖ್ಯವಾದ ಅಂಶ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಆಸ್ತಿ ವಿಚಾರ, ಮಠದ ಹಕ್ಕು, ಒಳಜಗಳ ಎನ್ನುವ ರೀತಿಯ ಮಾತುಗಳು ಕೇಳಿಬರುತ್ತಿದ್ದವು. ಆದರೆ ಇಂದು ಅನ್ನದಾನೇಶ್ವರ ಸ್ವಾಮೀಜಿಗಳ ಪುತ್ರರು ಒಂದೇ ಧ್ವನಿಯಲ್ಲಿ, ಒಂದೇ ಮನಸ್ಸಿನಿಂದ ಹೇಳಿದ್ದು, ನಾವು ಎಲ್ಲರೂ ಸಹೋದರರು ಒಗ್ಗಟ್ಟಾಗಿದ್ದೇವೆ. ನಮ್ಮ ತಂದೆಯವರ ಆಶೀರ್ವಾದ ನಮ್ಮ ಮೇಲೆ ಇದೆ. ಅವರು ಹಾಕಿದ ದಾರಿಯಲ್ಲೇ ನಾವು ನಡೆಯುತ್ತೇವೆ. ಇನ್ನೂ ಮುಂದುವರೆದು ಮಾತನಾಡಿದ ಅವರು, ಬಂಡಿಗಣಿ ಮಠ ಎಂದರೆ ಅದು ಕೇವಲ ಒಂದು ಆಸ್ತಿಯಲ್ಲ, ಅದು ಒಂದು ಸೇವಾ ಕೇಂದ್ರ. ಅದು ಹಸಿದವರಿಗೆ ಅನ್ನ ನೀಡುವ ಪವಿತ್ರ ಕ್ಷೇತ್ರ. ಅದು ಮಾನವೀಯ ಮೌಲ್ಯಗಳನ್ನು ಕಲಿಸುವ ತಾಣ. ಅದನ್ನು ನಾವು ಯಾವ ಕಾರಣಕ್ಕೂ ದುರ್ಬಳಕೆ ಆಗಲು ಬಿಡುವುದಿಲ್ಲ ಎಂದು ಭರವಸೆ ನೀಡಿದರು.
ವೀಕ್ಷಕರೇ, ಈ ಮಾತುಗಳು ಕೇವಲ ಭಾಷಣವಲ್ಲ, ಇವು ಭಕ್ತರ ಹೃದಯಕ್ಕೆ ತಟ್ಟುವ ಭರವಸೆಯ ಮಾತುಗಳು. ಸುದ್ದಿಗೋಷ್ಠಿಯಲ್ಲಿಯೇ ಅವರು ಭಕ್ತಾದಿಗಳಿಗೆ ವಿಶೇಷವಾಗಿ ಮನವಿ ಮಾಡಿದರು. ಬಂಡಿಗಣಿ ಮಠಕ್ಕೆ ಆಗಮಿಸುವ ಎಲ್ಲ ಭಕ್ತರು ಯಾವುದೇ ಗೊಂದಲಗಳಿಗೆ ಒಳಗಾಗದೆ, ಯಾರ ಮಾತುಗಳಿಗೂ ಮರುಳಾಗದೆ ನೇರವಾಗಿ ಮಠದ ಸೇವಾ ಕಾರ್ಯಗಳಲ್ಲಿ ಭಾಗವಹಿಸಿ, ದಾಸೋಹದ ಸೇವೆಗೆ ನಿಮ್ಮ ಸಹಕಾರ ನೀಡಿ ಎಂದು ವಿನಂತಿಸಿದರು. ಹೌದು ವೀಕ್ಷಕರೇ, ದಾಸೋಹ ಪರಂಪರೆಯೆಂದರೆ ಅದು ಬಸವತತ್ವದ ಪ್ರತಿರೂಪ. ಸಮತೆ, ಮಾನವೀಯತೆ, ಸೇವೆ ಇವೇ ಅದರ ಅಡಿಪಾಯ. ಈ ಸಂದರ್ಭದಲ್ಲಿ ಅವರು ಇನ್ನೊಂದು ಮಹತ್ವದ ವಿಷಯವನ್ನು ಸ್ಪಷ್ಟಪಡಿಸಿದರು. ಬಸವತತ್ವ ಮತ್ತು ಮಾನವೀಯ ಮೌಲ್ಯಗಳನ್ನು ಮುಂದುವರಿಸುವುದು ನಮ್ಮ ಧ್ಯೇಯ. ನಮ್ಮ ತಂದೆಯವರು ನಡೆದು ತೋರಿಸಿದ ದಾರಿಯೇ ನಮ್ಮ ದಾರಿ. ಯಾವುದೇ ವೈಯಕ್ತಿಕ ಲಾಭ, ಪ್ರಚಾರ ಅಥವಾ ರಾಜಕೀಯ ಉದ್ದೇಶ ನಮ್ಮದಲ್ಲ ಎಂದು ಅವರು ಹೇಳಿದರು. ವೀಕ್ಷಕರೇ, ಈ ಸುದ್ದಿಗೋಷ್ಠಿಗೆ ಎಲ್ಲಾ ಸಹೋದರರು ಸಾಕ್ಷಿಯಾದರು. ಶಿವಕುಮಾರ ದಾನಯ್ಯ ಮಠದವರು ಮಾತನಾಡಿ, ಬಂಡಿಗಣಿ ಮಠದ ಪರಂಪರೆ ಶತಮಾನಗಳ ಇತಿಹಾಸ ಹೊಂದಿದೆ. ಇಂತಹ ಪವಿತ್ರ ಪರಂಪರೆಯನ್ನು ಮುಂದುವರಿಸುವ ಹೊಣೆಗಾರಿಕೆ ಇಂದಿನ ತಲೆಮಾರಿನ ಮೇಲಿದೆ. ಇಂದು ಅನ್ನದಾನೇಶ್ವರ ಸ್ವಾಮೀಜಿಗಳ ಪುತ್ರರು ನೀಡಿದ ಸ್ಪಷ್ಟನೆ ಭಕ್ತರಲ್ಲಿ ವಿಶ್ವಾಸ ಮೂಡಿಸಿದೆ ಎಂದು ಹೇಳಿದರು. ಈ ಸುದ್ದಿಗೋಷ್ಠಿಯಲ್ಲಿ ಅನ್ನದಾನೇಶ್ವರ ಸ್ವಾಮೀಜಿಗಳ ಮಕ್ಕಳು ಕೂಡ ಉಪಸ್ಥಿತರಿದ್ದರು. ಶಿವಕುಮಾರ ದಾನಯ್ಯ ಮಠದ, ಮಲ್ಲಯ್ಯ ದಾನಯ್ಯ ಮಠದ, ಸೋಮಯ್ಯ ದಾನಯ್ಯ ಮಠದ, ಈರಣ್ಯ ದಾನಯ್ಯ ಮಠದ, ನಂದು ದಾನಯ್ಯ ಮಠದ, ಬಸಯ್ಯ ದಾನಯ್ಯ ಮಠದ, ಶಿವಯ್ಯ ಮಠದ ಹಾಗೂ ಪುಟ್ಟರಾಜ್ ಮದರಕಂಡಿ, ಸಚಿನ್ ಪಾಟೀಲ್, ಸೀಮಂತ ಶಿಂದೆ ಸೇರಿದಂತೆ ಅನೇಕ ಭಕ್ತರು ಹಾಗೂ ಬಂಡಿಗಣಿ ಬಸವಗೋಪಾಲ ಅಪ್ಪಾಜಿಯವರ ಪುತ್ರರು ಭಾಗವಹಿಸಿದ್ದರು. ವೀಕ್ಷಕರೇ, ಬನಹಟ್ಟಿ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಈ ಸುದ್ದಿಗೋಷ್ಠಿಯಿಂದ ಒಂದೇ ಒಂದು ಸ್ಪಷ್ಟ ಸಂದೇಶ ಹೊರಬಂದಿದೆ. ಬಂಡಿಗಣಿ ಮಠದ ಪರಂಪರೆ ಮುಂದುವರೆಯಲಿದೆ. ದಾಸೋಹ ನಿಲ್ಲುವುದಿಲ್ಲ. ಅನ್ನದಾನದ ದೀಪ ಆರದು. ಇದು ಕೇವಲ ಒಂದು ಸುದ್ದಿಗೋಷ್ಠಿಯ ಅಂತ್ಯವಲ್ಲ, ಇದು ಒಂದು ಹೊಸ ವಿಶ್ವಾಸದ ಆರಂಭ. ಭಕ್ತರಲ್ಲಿ ಮೂಡಿದ್ದ ಗೊಂದಲಗಳಿಗೆ ಇಂದು ತೆರೆಬಿದ್ದಿದೆ. ಸುಳ್ಳು ಅಪಪ್ರಚಾರಗಳಿಗೆ ಸ್ಪಷ್ಟ ಉತ್ತರ ಸಿಕ್ಕಿದೆ ಮತ್ತು ಬಂಡಿಗಣಿ ಮಠ ಎಂದಿನಂತೆ ಸೇವೆಯ ಪಥದಲ್ಲೇ ಮುಂದುವರೆಯಲಿದೆ ಎಂಬ ಭರವಸೆ ಸಿಕ್ಕಿದೆ. ವೀಕ್ಷಕರೇ, ಇಂತಹ ಸತ್ಯದ ಸುದ್ದಿಯನ್ನು ನಿಮ್ಮ ಮುಂದೆ ತಲುಪಿಸುವುದು ನಮ್ಮ ಕರ್ತವ್ಯ. ಸತ್ಯ, ಸಮತೆ ಮತ್ತು ಸಮಾಜಮುಖಿ ಚಿಂತನೆಯೇ ಸಮತಾ ಪಬ್ಲಿಕ್ ನ್ಯೂಸ್ನ ಧ್ಯೇಯ. ಇನ್ನೂ ಇಂತಹ ಮಹತ್ವದ, ನಿಖರ ಹಾಗೂ ವಿಶ್ವಾಸಾರ್ಹ ಸುದ್ದಿಗಳಿಗಾಗಿ ನಮ್ಮ ಜೊತೆಗೆ ಇರ್ತಾ ಇರಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು ನಿಮ್ಮ ಸಮತಾ ಪಬ್ಲಿಕ್ ನ್ಯೂಸ್. ನಮಸ್ಕಾರ.
ಈಗ ತಪ್ಪು ದಾರಿಗೆ ಹೆಂಗ್ ಎಳ್ಯಾಕತ್ತಾರ ಅಂದ್ರ, ಇಲ್ಲ ಈಗ ಏನ ಅಪ್ಪಾರ ಮಕ್ಳು ಅದಾರು, ಅವ್ರ ಆಸ್ತಿ ತಗೊಂಡು ತಮ್ಮ ವೈಯಕ್ತಿಕ ಬಳಸ್ಕೊತಾರೋ ಅಂತ ಹೇಳಿ ಎಷ್ಟೋ ಜನರಿಗೆ ತಪ್ಪು ದಾರಿ ಎಳ್ಯಾಕತ್ತಾರು. ಅದಕ್ಕಾಗಿ ತಾವು ತಮ್ಮ ಮೂಲಕ ಹೇಳೋದಂದ್ರ, ಏನ ದೇವ್ರದ ಭಗವಂತಂದ ಆಸ್ತಿ ಇರ್ಲಿ ಅಥವಾ ಯಾವ್ದೇ ತರ ದುಡ್ಡು ಇರ್ಲಿ, ಅದಕ್ಕ ಏನ್ ಅವ್ರ ಕಲ್ಯಾಣ ಕಾರ್ಯ ಮಾಡ್ಕೋತ ಬಂದ್ರ ಅದಕ್ಕಾಗೆ ವಿನಿಯೋಗ ಆಕತಿ. ಸಾಧ್ಯ ಬಿದ್ರ ಏನ್ ನಮ್ಮ ಹತ್ರ ಆಯ್ತು ನಾವು ಅದನ್ನು ಅದಕ್ಕೆ ವಿನಿಯೋಗ ಮಾಡಕ್ಕೂ ನಾವು ಸಜ್ಜದೇವಿ. ಅದಕ್ಕ ಎಲ್ಲಾ ಭಕ್ತರಿಗೂ ನಾವು ಆಶ್ವಾಸನೆ ಕೊಡೋದು ಏನಂದ್ರ, ಯಾವ್ದ ರೀತಿ ತಾವು ಗಾಳಿ ಮಾತಿಗೆ ಕಿವಿ ಕೊಡ್ಬೇಡ್ರಿ, ಅಥವಾ ಯಾರೋ ಒಬ್ರು ಹೇಳಿದ ಕೂಡಲೇ ಎಲ್ಲೋ ಒಂದು ಜಮಾವಣೆ ಆಗುದು, ನಮ್ಮ ಮಠದ ಹೆಸರು ಹಾಳಾಗೋ ರೀತಿ ತಾವ್ ಯಾರು ಮಾಡಬಾರ್ದು. ಶಿಸ್ತಿನ ಸಿಪಾಯಿಗಳಾಗಿರಿ ಅಂತ ಹೇಳಿ ತಂದೆಯವ್ರು ಏನ್ ಹೇಳ್ಯಾರ ಆ ರೀತಿ ಎಲ್ಲರೂ ಒಬ್ಬನ ದೇವರನ್ನ ನಂಬಿ ನಾವೇನ್ ಅವ್ರ ದಾಸೋಹ ಆಗ್ಲಿ, ಸಾಮೂಹಿಕ ವಿವಾಹ ಆಗ್ಲಿ, ಅಥವಾ ಯಾವ್ದೋ ಒಂದ್ ಬಡ ಮಕ್ಕಳಿಗೆ ವಿದ್ಯಾವೇತನ ಆಗ್ಲಿ, ಏನೋ ಒಂದು ಸಾಮಾಜಿಕ ಕೆಲಸ ಮಾಡ್ಕೋತ ಬಂದಾರ. ಆ ರೀತಿ ತಮ್ಮ ಭಕ್ತರ ಮುಖಾಂತರನ, ತಮ್ಮ ಭಕ್ತರ ಹೇಳಿಕೆಯಿಂದನ, ಅವ್ರ ಭಕ್ತರ ಆಜ್ಞಾ ಮೇರೆಗೆ ನಾವು ನಡ್ಸ್ಕೊಂಡು ಹೋಗ್ತೇವೆ ಅಂತ ಹೇಳಿ ಎಲ್ಲರಲ್ಲಿ ಪ್ರಾರ್ಥಿಸ್ತೇವೆ.
ಈ ಹಿಂದೆ
ಕಂಟಿನ್ಯೂ ಆಗಿ ಅದೇ ರೀತಿಯಾಗಿ ನಡ್ಕೋತ ಹೋಗುತ್ತೆ, ಯಾವುದೇ ತರದಿಲ್ಲ. ಮತ್ತೆ ಯಾವುದೇ ರೀತಿ ನಮ್ಮಿಂದ ಹಣ ಆಸ್ತಿ ಆಗ್ಲಿ ಅಥವಾ ಏನೋ ದುಡ್ಡಾಗ್ಲಿ ಅವ್ರ ರೀತಿ ಹೆಚ್ಚು ಕಡಿಮೆ ಏನೂ ಆಗುದಿಲ್ಲ.
ಈಗ ತಾವಿದು ವೈಯಕ್ತಿಕ ಮಠ ಅಂತ ಆಗಿದ್ದಾರೆ ಅಥವಾ ಕಮಿಟಿ ಅಂತ ಏನಾದ್ರು?
ಇಲ್ಲ, ಇದು ಯಾವಾಗ್ಲೂ ನಮ್ ತಂದೆಯವ್ರದ್ದು ಇದು ವೈಯಕ್ತಿಕನ, ಯಾರು ಮೊದ್ಲಿಂದ ಪೀಠನೂ ಇಲ್ಲ ಅಥವಾ ನಮ್ ತಂದೆಯಿಂದ ಸ್ಟಾರ್ಟ್ ಆಗಿದ್ದು, ಮತ್ತೆ ಎಲ್ಲೂ ಇದು ರಿಜಿಸ್ಟರ್ ಇಲ್ಲ. ಇದು ಮಠ ಅಂತ ಹೇಳಿ ನಾವು ಮಾಡ್ಕೊಂಡ ಮೇಲೆ ಮಠ, ನಾವು ಜಾತಿಲೇ ಸ್ವಾಮಿಗಳಾದ್ರಿಂದ ಜಾತಿಲೇ ಇದು ನಡ್ಸ್ಕೊಂಡ್ ಬಂದಿದ್ರು ಮಠ ಆಗೈತಿ. ಅಥವಾ ಯಾವ್ದೋ ಬಿಟ್ಟು ಕೊಟ್ಟದ್ದು ಅಥವಾ ಯಾವ್ದೋ ಸನ್ಯಾಸಿ ಮಠ ಆಗ್ಲಿ, ಯಾವ್ದೋ ಪೀಠ ಆಗ್ಲಿ, ಆ ತರದ್ ಯಾವ್ದೋ ತರದ್ ರಿಜಿಸ್ಟರ್ ಇಲ್ಲ.
ಟ್ರಸ್ಟ್ ಅದು?
ಇಲ್ಲ ಇಲ್ಲ ಸರ್, ಯಾವ್ದೋ ಟ್ರಸ್ಟ್ ಇಲ್ಲ.
ಇಲ್ಲ, ಸಾಮೂಹಿಕವಾಗಿ ಅಥವಾ ಯಾರೋ ಒಬ್ಬರು ಮಾಡಿಕೊಂಡು?
ಅದನ್ನ ನಾವ್ ಎಲ್ಲಾ ಸಹೋದರರು ಸೇರ್ಕೊಂಡ ಅದನ್ನ ಮುಂದಿನ ನಿರ್ಣಯ ಮಾಡ್ತೇವೆ. ಆದ್ರೆ ಆ ಆಸ್ತಿಗೆ ಯಾವ್ದೇ ತರ ಧಕ್ಕೆ ಆಗುವುದಿಲ್ಲ. ಅದಕ್ಕೇನೋ ಕಡಿಮೆ ಬಿದ್ರು ನಮ್ಮ ಸ್ವತಃ ಇದ್ದದ್ ನಾವು ಹಾಕಿ ಮಾಡ್ತೇವೆ ಹೊರತು ಯಾವ್ದೇ ರೀತಿ ಅದಕ್ಕ ಹಾನಿ ಆಗುವುದಿಲ್ಲ.
ಮೊನ್ನೆ ಈಗೊಂದು ಸೌದಿ ಗ್ರಾಮದವರು ಟ್ರಸ್ಟ್ ಐತಿ, ಇದು ನಮ್ಮ ಟ್ರಸ್ಟಿನ ಆಸ್ತಿ, ಯಾಕೆ ನೀವು ಅದನ್ನ ವ್ಯಾಜ್ಯ ವಿಲೇವಾರಿ ಸಮಸ್ಯೆ ಬರುತ್ತೆ ಅಂತ.
ಈಗ ನಮ್ಗ ತಿಳುವಳಿಕೆ ಬಂದ ಪ್ರಕಾರ ಒಂದ್ ಕೊಟ್ಟಿ ವಿಲ್ ಮಾಡ್ಯಾರ ಅಂತ ಹೇಳಿ ನಮಗ್ ಸುದ್ದಿ ಐತ್ರಿ. ಕೊಟ್ಟಿ ವಿಲ್ ಅದಕ್ ಅದು ಸೌದಿ ಯಾವ್ದೋ ಒಂದು ಸಂಘ ಮಾಡ್ಯಾರ್ರಿ.
ಯಾವ್ದು ಇರೋದು?
ಅದ್ರ ಹೆಸರು ಏನೈತಿ, ಅದು ಅಪನ ದಾನೇಶ್ವರ ಸಂಘ ಅಂತ ಹೇಳಿ ಮಾಡಿ ಆ ಟ್ರಸ್ಟಿಗೆ ಆಗ್ಬೇಕು ಅಂತ ಹೇಳಿ ಮಾಡ್ಯಾರ್ರಿ. ಅದ ಅಪ್ಪಾಜಿ ಅವ್ರ ಕೊಟ್ಟಿ ಸಹಿ ಐತೋ ಸರಿ ಸಹಿ ಐತೋ ಅದ್ ನ್ಯಾಯಾಲಯದಾಗ ಐತ್ರಿ. ಈಗ ನ್ಯಾಯಾಲಯದಾಗ ಮುಗ್ದಿಂದ ತಮಗೇನೋ ತಿಳಿಸ್ತೇವೆ ನಾವು.
ಅದು ಪ್ರಕರಣ ನ್ಯಾಯಾಲಯದೊಳಗೆ ಐತಿ.
ಐತ್ರಿ.
ಇಲ್ಲ.
ಇಲ್ಲ ಇಲ್ರಿ, ಅದನ್ನ ರೆಡಿ ಮಾಡಿದ್ 29ನೇ ತಾರೀಕ್ ರೆಡಿ ಮಾಡ್ಯಾರ್ರಿ.
ತೀರ್ಕೊಂಡು.
4ನೇ ತಾರೀಕ್ ಅಪ್ಪಾಜಿ ಅವ್ರು ತೀರ್ಕೊಂಡಾರ್ರಿ. ಕೇವಲ 4 ದಿನದಾಗ ಅವ್ರ 15-20 ದಿನದಿಂದ ನಾವು ಭೇಟಿ ಆಗಕ್ ಹೋದಾಗನು ಅವ್ರು ಮಾತಾಡಕ್ ಶಕ್ತಿ ಇದ್ದಿದ್ದಿಲ್ಲ, ಕೈ ಹೇಳ್ತಿದ್ದಿಲ್ರಿ. ಸ್ವತಃ ನಾನೇ 3 ಸತ ಹೋಗೇನಿ, ಬೆಳಗಾವ್ ಕೇಲಿಗೆ ಹೋಗಿ ನಾನು ಭೇಟಿಯಾಗಿ ಬಂದೇನಿ. ಅವ್ರಿಗೆ ಮಾತಾಡೋ ಶಕ್ತಿನೂ ಇದ್ದಿದ್ದಿಲ್ಲ, ಓದಿ ಮಾಡುವಂತದ್ದು ಶಕ್ತಿ ಇದ್ದಿದ್ದಿಲ್ಲ ಅವ್ರು.
ಈಗಂತೂ ಅವೆಲ್ಲ ಮನೆತನ ಇರಂಗಿಲ್ಲ ಸರ್.
ಹೌದು.
ಖುದ್ದಾಗಿ ಕಂಪಲ್ಸರಿ ಕಡ್ಡಾಯವಾಗಿ ಹೋಗಲೇಬೇಕು, ಸಬ್ ರಿಜಿಸ್ಟರ್ ಆಫೀಸ್ ಹೋಗಲೇಬೇಕು.
ಹೌದು. ಹೌದು.
ಈಗ ಮೊದಲು ನಾವು ಹಕ್ಕು ಪಟ್ಟು ಪಿತ್ರಾರ್ಜಿತ ಆಸ್ತಿ ಇರ್ಲಿ, ಯಾವುದೇ ಇರ್ಲಿ, ಅರ್ಥ ಇರ್ಲಿ, ಅವು ಸಹ ಇಲ್ಲಿ ಅವು ಅಲ್ಲಿ ಆಗಂಗಿಲ್ಲ.
ಹೌದು. ಹೌದು. ಈಗ ಏನಾಗತ್ತೆ ಸರ್, ಜನರಲ್ ಆಗಿರಿ ಈಗ ಜನರಿಗೆ ಏನ್ ಮಾಡಾಕತ್ತಾರ, ಇಲ್ಲ ಇವ್ರೆಲ್ಲ ನಮ್ಮನ್ನ ಕಬ್ಜಾ ತಗೊಂಡ್ರಂದ್ರ ನಾಳೆ ನಮ್ಮನ್ನ ಬರ್ಗುಡಂಗಿಲ್ಲ ಜನರಿಗೆ ಇದನ್ನ.
ಮಠ ಬಂದ್ ಮಾಡ್ತಾರ ಲೆಕ್ಕ ಅವ್ರ ಸರ್.
ಯಾಕಂದ್ರ ಈಗ ಇಷ್ಟ ದಿನ ಅಲ್ಲಿ ಏನ್ ಇದ್ದವ್ರ ಚಲೋ ತಂಗ್ ಮಾಡ್ಕೊಂಡಾರ್ರಿ ಅವ್ರು.
ಭಾಳ
ನಮ್ ತಪ್ತೈತೆ ಅಂತ ಹೇಳಿ ನಿಮ್ಗ್ ಗೊತ್ತೈತಿ ಸರ್, ಹೆಂಗಿದ್ರು ನೀವು 20 ವರ್ಷ ಆತ್ ನಮ್ ನೋಡಾತ್ತೀರಿ. ಅದಕ್ಕಾಗಿ ಯಾವ್ದ್ ನಮ್ ತಪ್ಪಿ ಹೋಕೈತೆ ಅಂತ ಹೇಳಿ ಮುಗ್ಧ ಜನರ ಮನಸ್ಸಿನ್ಯಾಗ ಇಂಥದೆಲ್ಲ ಕೊಟ್ಟ ಜನರನ್ನ ಹುರಿದುಂಬ್ಸಾಕತ್ತಾರ್ರಿ. ಅದಕ್ಕಾಗಿ ನಮ್ಗೇನ ಅವ್ರು ಎಲ್ಲಿದ್ರು ಚಲೋನ ರೀ. ಆದ್ರೆ ಏನ ದೇವ್ರ ನಂಬಿ ಬಂದವ್ರ ಕಡೆ ವಿಷ ಹಾಕ್ಬಾರ್ದು ಅವ್ರ ಕಿವ್ಯಾಗ ಅನ್ನೋದು ನಮ್ಮ ಒಂದು ಅಭಿಪ್ರಾಯ ಅಷ್ಟೇ ರೀ, ಮತ್ತೇನಿಲ್ಲ.
ಸಂದೇಶವನ್ನು ಕೊಟ್ಟು ಸರ ಮಂದಿ ಜನರನ್ನ
ತಪ್ಪು ಹಾದಿಗೆ
ತಪ್ಪ ಹಾದಿ ಹೇಳಿ ಧೂಳು ಎಬ್ಬಿಸ್ಬಾರ್ದು.
ಅವಕ್ ಗೊತ್ತಿಲ್ಲ, ಎದಕ್ ಕರ್ಯಾತಾರ ಗೊತ್ತಿಲ್ಲ, ಸುಮ್ಮನೆ ಆಚಾರ ಹೆಸರು ಹೇಳಿದ್ರು.
ಹೌದು.
ಮತ್ತೆ ಯಾಕ?
ಈಗ ಅದು ಏನಾಗೈತೆ ಸರ್, ಈಗ ವಿಲ್ ಒಂದ ಮಾಡ್ಬಿಟ್ಟಾರ ಅಂತ ಹೇಳ್ತಾರೆ ಸರ್. ಅದಕ್ಕಾಗಿ ನಾವು ಅಧಿಕೃತವಾಗಿ ಹೋಗ್ಬೇಕಾರ ಅವು ಕಾಗದ ಪತ್ರ ಉತ್ತಾರ ಅಥವಾ ಏನೋ ಕಾಗದ ಪತ್ರ ನಮ್ಮ ಹೆಸರ ಮೇಲೆ ಅದ್ರ ಮೇಲೆ ನಾವು ಹೋಗ್ಬೇಕಂತ ಹೇಳಿ ಕಾನೂನು ರೀತಿಯಾಗಿ ಹೋಗ್ಬೇಕಂತ ಹೇಳಿ ನಾವು ವಿಚಾರ ಮಾಡ್ಕೊಂಡ ನಿಂತೇವ್ರಿ.
ನಿಮ್ಮಲ್ಲೆಲ್ಲ ಅದೇ ಪರಂಪರೆ ಐತಿ.
ಮಾಡೋಣ ಸರ್, ಮಾಡೋಣ. ತಮ್ಮ ಸಹಕಾರ ಮಾಡ್ಕೋರಿ ಸರ್, ಮಾಡೋಣ ಸರ್, ಎಲ್ಲಾರು ಕೂಡಿ ಮಾಡೋಣ. ಎಲ್ಲಾರು ಮನಸ್ನ್ಯಾಗೂ ಐತ್ ಸರ್ ಒಟ್ಟ.
ಈಗೆಲ್ಲ ಮಠ ಯಾರು ಯಾರು ವರ್ಷದೊಳಗಡೆ ಐತೆ, ಅದೇನಿಲ್ಲ.
ವರ್ಷದೊಳಗ ಏನೂ ಇಲ್ಲ ಸರ್, ಅದ
ಯಾರ್ಯಾರೇ ಹಾದಿ ವಸ್ತಿ ಯಾರ್ಯಾರ ಆದ್ರೆ ಕಬ್ಜಾ ಮಾಡ್ಕೊಂಡವ್ರು ಯಾರು ಇಲ್ಲ.
ಏನಿಲ್ಲ ಸರ್.
ಏನಿಲ್ಲ ನಾವು ಉತ್ತಾರ ಸಹಿತ ರೀ.
ನಿಮ್ ಬ್ರದರ್ ಅದಾರ.
ಹ್ಞೂ.
ಹ್ಞೂ ಸರ್.
ಇಲ್ರಿ ಸರ್, ಬ್ರದರ್ ಇದ್ರೆ ಇಲ್ಲ. ಈಗ
ಅಲ್ಲ, ನೇರ ವಾರಸ್ದಾರಲ್ಲ ನೀವು.
ಆದ್ರ ಪರ್ಮಿಷನ್
ಅದ್ ನೀವ್ ಹೇಳ್ತೀರಿ ಸರ್ ಅದನ್ನ, ಅವ್ರ ಮನಸ್ಸಿನಾಗ ಇಲ್ಲ ಸರ್.
ಹಂಗೇನಿಲ್ಲ, ಸೀರೆ
ಇಲ್ಲ, ಕಾನೂನು ಪ್ರಕಾರ ನಾವ್ ಏನ ಕೈಗೊಳ್ಬೇಕು ಕೈಗೊಂಡೇವ್ರಿ ಸರ್ ಅದನ್ನ.
ರಿಕ್ವೆಸ್ಟ್ ಮಾಡೋದಾತ್ರಿ ಸರ್. ರಿಕ್ವೆಸ್ಟ್ ಕೈಕಾಲ್ ಬಿದ್ದ ನಾವು ನಮ್ಮ ತಂದೆ ಹತ್ರ ಒಂದ್ ಸ್ವಲ್ಪ ಇನ್ನೊಂದ್ 5 ನಿಮಿಷ ಟೈಮ್ ಕೊಟ್ರ ಅದು ಮತ್ತೆ ಅದ್ ನಡ್ರಿ ಏನೋ ಒಂದು ಸೋಸಾಕತ್ರ ನಾವ್ ಒಂದು ಎಷ್ಟಾರ ಸಿಕ್ಕತ್ತೆ.
ಏನಿಲ್ಲ ಸರ್, ಈಗ ಭಕ್ತಾದಿಗಳ ಮನಸ್ಸಿನಾಗ ಏನೈತಿ ಅದನ್ನ ನಾವು ತೊಲಗಿಸ್ಬೇಕಂತ ಹೇಳಿ ತಮ್ಮನ್ನ ಕರ್ದೇವ್ರಿ. ಯಾಕಂದ್ರ ನಾವು ಎಂದ್ ಯಾವಾಗ ಮಾಡಿದವ್ರಲ್ರಿ.
ಈ ಕಾಪಿ ಬಿಲ್ ಬರ್ದಾರ ಯಾರ ಮೇಲೆ ಸಂಶಯ ನೇರವಾಗಿ ಅದಾವ?
ಹ್ಞೂನ್ರಿ, ಹೌದ್ರಿ, ಹೌದ್ರಿ. ಈಗ ಅದ್ರ ವಿಲ್ ಅಂತೂ ನೋಡ್ ಸರ್, ಈಗ ಅದನ್ನ ಸಹಿ ಮಾಡಿದವ್ರಂತೂ ಅದಾರ್ರಿ. ಅದನ್ನ ನಾವ್ ಈಗ ಕೋರ್ಟಿಗೆ ಒಪ್ಸೇವ್ರಿ ಸರ್ ಅದನ್ನ. ಅದಕ್ಕಾಗಿ ಮತ್ತ ಅವ್ರ ಹೆಸರು ನೀವು.
ಈಗ ವಿಲ್ನಾಗ ಏನ್ ಮೆನ್ಷನ್ ಮಾಡ್ಯಾರ ಅವ್ರ ಹೆಸರನ್ನು ಕೊಡ್ಸೋದು.
ಹಾ, ಹ್ಞೂ ಸರ್, ಸರಿ ಸರ್.
ನ್ಯಾಯಾಲಯದಾಗಿದ್ರ ಬ್ಯಾಡ.
ನ್ಯಾಯಾಲಯಕ್ಕೆ ಐತ್ರಿ ಸರ್ ಈಗ ಅದ. ಆಯ್ತು.
ಅದಂತೂ ರಿಸಲ್ಟ್ ಪಕ್ಕನ.
ಹ್ಞೂ ಸರ್.
There is no other ಯಾರು ಅದರ್.
ಹ್ಞೂ ರೀ. ಹೌದ್ ಹೌದ್.
ಈಗ ಮತ್ತೆ
ಒಟ್ಟಾರೆ ಈಗ ಒಟ್ಟ ಎಷ್ಟು ಮಠಗಳು ಅದಾವ ನಿಮ್ಮ?
ಸುಮಾರು ಶಾಖಾ ಮಠ ಒಂದು 15ರಿಂದ 20 ಆಗ್ಬೋದು ಸರ್. ಅಲ್ಲೆಲ್ಲೆಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಒಂದ್ ಎರಡು ದೊಡ್ಡ ಅದಾವ್ರಿ.
ಅವೆಲ್ಲಾನು ಸಹಿತ ಆಸ್ತಿ ತಮ್ಮ ತಂದೆಯವರ ಹೆಸರು ಅಥವಾ?
ಹ್ಞೂನ್ರಿ. ಹೌದ್ರಿ, ಹೌದ್ ಹೌದ್. ಇಲ್ರಿ, ತಂದೆಯವ್ರ ಹೆಸರ್ಲೇನ ಅದಾವ್ರಿ ಸರ್ ಎಲ್ಲ. ಎರಡು ಸ್ಕೂಲ್ ಅದಾವ್ರಿ. ಆ ಸ್ಕೂಲ್ ಏನೈತಿ ಅದು ತಂದೆಯವರ ಅಧ್ಯಕ್ಷರು ಅದಾರ ಸರ್ ಅದಕ್ಕೆ ಎರಡು ಸ್ಕೂಲ್ಗೆ. ಒಂದು ಸತ್ತಿಗೇರಿ ತೋಟ ದುರ್ದುಂಡಿಯಲ್ಲಿ ಐತ್ರಿ, ಒಂದು ರಾಯಬಾಗ್ ತಾಲೂಕ್ ಪರಮಾಣದೋಡಿಯಲ್ಲಿ ಐತಿ ಸರ್.
ಪರಮಾನಂದ ಬಾಡಿ ಆ ಹುಡುಗರು ಬರ್ತಿದ್ರು.
ಬಂದಿದ್ರಿ ಸರ್, ತಾವು ಬಂದಿದ್ರಿ ಅಲ್ಲಿ ಫಂಕ್ಷನ್ ಬಂದಿದ್ರಿ. ಹ್ಞೂ
ಹುಡುಗರ ಇದು ನಿಮ್ಮ ಈ ಸುದ್ದಿಗೋಷ್ಠಿ ಹೊರತಾಗಿ ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಿರಲ್ಲ, ಹೋಗ್ತೇನಂದ್ರಲ್ಲ, ಬಹಳ ಖುಷಿ ಆಗ್ತದೆ.
ಹ್ಞೂ ಸರ್. ಹೌದು.
ಯಾಕಂದ್ರೆ ನಮ್ಮಲ್ಲೇ ದಾಸೋಹ ಪರಂಪರೆ ಸ್ಟಾರ್ಟ್ ಆಗಿದ್ದ ಶ್ರೀಗಳಿಗೆ.
ಹೌದ್ರಿ, ಹೌದು.
ಇತರೆ ಬಿಡು ನಾವು.
ಹೌದ್ ಹೌದ್.
ನಿಮ್ಮ ಏನೋ ತಂದು ಹೋಗೋದು ಬಿಟ್ಬಿಡು.
ಇರ್ಬೇಕು. ಹೌದ್ ಹೌದ್ ಹ್ಞೂ.
ಅದೊಂದು ಪರಂಪರೆ ಮಾತ್ರ ಹೊಸ ಎಲ್ಲರಿಗೂ.
ಹೌದ್ ಹೌದ್. ಹೌದು.
ಮತ್ತೆ ಅಲ್ಲಿ ಹೆಂಗಿತ್ತಂದ್ರೆ ವೈವಿಧ್ಯತೆ ಇರ್ತಿತ್ತು.
ಕರೇನ ಕರೇನ.
ಯಾರಿಗೆ ಏನ್ ತಿಂತಿತ್ತು ಅದನ್ನ ಮಾಡ್ತಿದ್ರು.
ಹೌದ್ ಹೌದ್.
ಅದು ಎಲ್ಲರಿಗೂ ಮಾಡಕ್ ಆಗಂಗಿಲ್ಲ.
ಆಗಂಗಿಲ್ಲ ಆಗಂಗಿಲ್ಲ ಸರ್. ಇಲ್ಲ ಇಲ್ಲ ಸರ್, ಈಗ ನಾವು ಅಷ್ಟ್ರು ಸೇರು 10% ಮಾಡ್ಬೋದು ಸರ್.
ಏನೋ ಅವ್ರದ.
ನಾವು ಅವ್ರ 100 ಮಾಡ್ಯಾರ ನಮ್ 10 ರೀ.
ಅವ್ರು ಎಲ್ಲಾರು ಒಂದೇ ಕಡೆ ಮಾಡ್ತಾರೆ, ಎಲ್ಲ ಕಡೆ ಮಾಡ್ಯಾರ.
ಹಾ, ಹೌದ್ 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 ಹೌದ್.
ಈಗ ನಾವು ಅಷ್ಟು ಕುಡಿದ್ರು ಅವ್ರದ್ದು ಒಂದ್ 10% ಏನ್ ಅವ್ರ 100% ಅವ್ರ ಅದ್ರಾಗಿಂದ 10% ನಾವು ಅಷ್ಟು ಅನ್ಕೊಂಡ್ರು ನಿಂತು ಮಾಡಿದ್ರು ಅಷ್ಟು ಆಗೋದಿಲ್ಲ. ಆದ್ರೂ ಅದನ್ನ ಮಾತ್ರ ನಾವು
ನೀವೇನ್ ತಿಳ್ಕೊಂಡಿಲ್ಲ, ಇದು ಒಂದು ಏನ್ ಮಾರ್ಗದಾಗ ಹೋತಂದ್ರ ಅದ್ರ 100 ಪಟ್ಟಕ್ಕೆ ನೆನಪಿಟ್ಕೋರಿ.
ಕರೆ ಇರ್ಲ, ಕರೆ ಸರ್.
ಪ್ರಯತ್ನ ಮಾತ್ರ ಮಾಡ್ತೀವಿ ಸರ್.
ಈ ಶ್ರೀಗಳೇ ಮಾಡ್ತಿದ್ರಲ್ಲ, ಅದ್ರ 100 ಪಟ್ಟಕ್ಕೆ ನೀವೆಲ್ಲ ದೃಢ ಸಂಕಲ್ಪ ಆಗಿ
ಹೌದು.
ಏ
ಮಾಡಿದ್ರೆ
ಸರಿ.
ಮಾಡಾಕ ನಿಂತೇವ್ ಸರ್.
ಒಂದು ಸರಿಯಾದ ಮಾರ್ಗದೊಳಗೆ ನೀವು
ಸ್ವಲ್ಪ.
ಹೌದು ಹೌದು.
ರೂಪಿಸಿದ್ರೆ ಆಮೇಲೆ ಈಗೇನ್ ನಿಮ್ಗೆ ಗೊತ್ತಾಕೈತೆ, ಅವು ಯಾರ್ಯಾರ ಎಂಟರ್ ಒಂದೊಂದು ಸರ್.
ಹೌದು. ನಮಸ್ಕಾರಗಳು. ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಮಾಡೋದು ಉದ್ದೇಶ ಏನಂದ್ರ, ಗಾಳಿ ಸುದ್ದಿ ನಮ್ಮ ಭಕ್ತರಿಗೆ ಹರಡಾತಾವು. ಅದಕ್ಕಾಗಿ ಎಲ್ಲಾ ಭಕ್ತಾದಿಗಳು ಯಾವ್ದ ಅಲ್ಲಸಲ್ಲದ ವ್ಯಕ್ತಿಗಳಿಂದ ಯಾವ್ದ ಗಾಳಿ ಸುದ್ದಿ ಬಂದ್ರು ನಂಬಬಾರದು. ಯಾವ್ದ ಕಾರಣಕ್ಕೂ ಆ ದೇವರ ಏನ ಆಸ್ತಿ ಐತಿ, ಆ ಭಗವಂತಂದ ಏನ ಹಣ ಐತಿ, ಅದು ಸತ್ಕಾರ್ಯಕ್ಕ ಸಲ್ಲಬೇಕು. ಅದ ರೀತಿ ನಾವು ಎಲ್ಲಾ ಸಹೋದರರು ಕೂಡಿ ಆ ಭಕ್ತರ ಮಾರ್ಗದರ್ಶನದಾಗ ಆ ಅಪ್ಪಾಜಿ ಹೆಂಗ್ ನಡ್ಸ್ಕೊಂಡ್ ಬಂದಾರೋ ಅದ ರೀತಿಯಾಗಿ ಎಲ್ಲಾರು ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ನಡ್ಸ್ಕೊಂಡ್ ಹೋಗ್ತೇವೆ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಯಾರೂ ಇಲ್ಲ ಸಲ್ಲದ ಏನಾದ್ರೂ ಯಾರಾದ್ರೂ ಹೇಳಿದ್ರೆ ಅದಕ್ಕೆ ತಕ್ಷಣ ಕಿವಿ ಕೊಡ್ಬೇಡ್ರಿ. ದಯವಿಟ್ಟು ಒಂದ್ಸಲ ಆದ್ರೂ ನಮ್ಮನ್ನ ಕೇಳ್ಕೊಂಡ್ ಅಥವಾ ನಮ್ಮ ಜೊತೆ ಮಾತಾಡ್ಕೊಂಡ್ ಮುಂದಿನ ತಾವು ಮಾರ್ಗವನ್ನ ಮಾಡ್ಬೇಕು. ಯಾರು ಅವಸರ ಪಡಬೇಡ್ರಿ. ಎಲ್ಲ ಒಳ್ಳೇದಾಕತಿ, ಎಲ್ಲ ಭಗವಂತ ಇಚ್ಛೆ ಇದ್ದಂತೆ ಆಕತಿ.
ಸರಿ.
ಶಿವಕುಮಾರ್ ದಾನಯ್ಯ ಮಠದ್.